Food round up ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಇವತ್ತು ನಾವು ಬಂದಿರುವಂಥದ್ದು ಉಪ್ಪಿನಂಗಡಿಯಲ್ಲೇ ಮಾಸ್ಟರ್ನ ಗಂಜಿ ಊಟ ಅಂತ ಹೇಳಿ ಫೇಮಸ್ ಆಗಿರುವ ಶ್ರೀ ಲಕ್ಷ್ಮೀ ಜ್ಯೂಸ್ ಸೆಂಟರ್ ಅನ್ನುವಂಥ ಹೋಟೆಲ್ಗೆ ನಾವು ಇವತ್ತು ಬಂದಿದ್ದೇವೆ. ಇಪ್ಪತ್ತೇಳು ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಈ ಹೋಟೆಲಲ್ಲಿ ಗಂಜಿ ಊಟ ಅಂತ ಹೇಳಿದರೆ ಎಲ್ಲರೂ ಕೂಡ ಬಂದು ಊಟ ಮಾಡುವಂಥ ಹೋಟೆಲ್ ಆಗಿದೆ ಇದು. ಇಲ್ಲಿ ಎಲ್ಲ ಒಂದು ಇನ್ನೂ ಟೈಮ್ ಆಗಲಿಲ್ಲ, ಒಂದೂವರೆ ಆಗ್ತಾ ಇರುವ ಸುಮಾರಿಗೆ ಇಲ್ಲಿ ಜನ ಫುಲ್ಲು ತುಂಬಿಕೊಳ್ತಾರೆ. ಹಾಗಾದರೆ ಬನ್ನಿ, ಯಾವ ರೀತಿಯಾಗಿರುವಂತಹ ಒಂದು ಐಟಮ್ಸ್ ಎಲ್ಲ ಇಲ್ಲಿದೆ, ಯಾಕೆ ಗಂಜಿ ಊಟಕ್ಕೆ ಇಲ್ಲಿ ಗ್ರಾಹಕರು ಯಾಕೆ ಅಷ್ಟು ಇಲ್ಲಿ ಬಂದು ಊಟ ಮಾಡಿ ಹೋಗ್ತಾರೆ, ಏನು ವಿಶೇಷತೆ ಇದೆ, ಇನ್ನೂ ಏನು ವಿಶೇಷತೆ ಅಂತ ಹೇಳಿದ್ರೆ ಗಂಜಿ ಊಟವನ್ನ ಇಲ್ಲಿ ಒಲೆಯಲ್ಲಿ ಮಾಡುವಂತ ಒಂದು ವಿಧಾನ ಇದೆ. ಹಾಗಾದ್ರೆ ನೋಡ್ಕೊಂಡ್ ಬರೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ, ಚಂದ್ರಶೇಖರ ಪ್ರಭು. ನನ್ನ ತಂದೆ ಪ್ರಭು ಮಾಸ್ಟರ್ ಅಂತೇಳಿ. ನಾನು ಕೂಡ ಒಂದೆರಡು ವರ್ಷ ಮಾಸ್ಟರ್ ಆಗಿದ್ದೆ. ಹಾಗೆ ಉದ್ಯೋಗ ನಿಮಿತ್ತ ಬೇರೆ ಸ್ವ ಉದ್ಯೋಗ ನೋಡುವಾಗ ಇದು ಆಗ್ತದೆ ಅಂತೇಳಿ ಆಯ್ತು. ಜನರ ಸಹಕಾರ ಕೂಡ ಸಿಕ್ಕಿದೆ. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಚಹಾ ಕಾಫಿ, ಅದೇ ರೀತಿ ಮತ್ತು ಮುಂದೆ ಊಟ. ಇದು ನಮ್ಮದು ಪ್ಯೂರ್ಲಿ ಎಂಥದ್ದು ಜಿ ಎಸ್ ಬಿ ಟೈಪಿನ ಊಟ. ನಾವು ಮನೆಯಲ್ಲಿ ಏನು ಮಾಡ್ತೇವೆ ಅದನ್ನೇ ಇಲ್ಲಿ ತಂದು ಬಡಿಸ್ತಾ ಇದ್ದೇವೆ ಅಷ್ಟೇ.
ಇನ್ನು ಮಾಸ್ಟರ್ ಹೋಟ್ಲು ಅಂತ ಹೇಳಲಿಕ್ಕೆ ಎಲ್ಲ ಕಡೆ ಜನಪ್ರಿಯ ಆಗಿದೆ ಸರ್, ಏನು ವಿಶೇಷ?
ಹೌದು ಹೌದು, ಮಾಸ್ಟರ್ ಹೋಟೆಲ್. ಏನಿಲ್ಲ, ತಂದೆ ಮಗ ಇಬ್ಬರು ಮಾಸ್ಟರ್ ಆಗಿದ್ದರೆ ಹಾಗೆ ಒಂದು ನೆನಪು ಅದು ಎಲ್ರಿಗೂ.
ಇನ್ನು ಗಂಜಿಯನ್ನು ಒಲೆಯಲ್ಲಿ ಮಾಡುದು ಸರ್ ಇಲ್ಲಿ.
ಹೌದು, ಕಟ್ಟಿಗೆ ಒಲೆಯಲ್ಲಿ ಇವತ್ತಿಗೂ ಅದೇ ಹಾಗೆ ಮಾಡ್ತಾ ಇದ್ದೇವೆ. ಗ್ಯಾಸಿನ ಉಪಯೋಗ ಇಲ್ಲ ಅದಕ್ಕೆ. ಯಾವುದು ಪ್ಯೂರ್ಲಿ ಕಟ್ಟಿಗೆ ಒಲೆಯಲ್ಲಿ ಮಾಡ್ತಾ ಇದ್ದೇವೆ.
ಇನ್ನು ಗಂಜಿಯಲ್ಲಿ ಅದಕ್ಕೆ ಸೈಡ್ಸ್ ಯಾವ್ದೆಲ್ಲ ಬರ್ತದೆ ಸರ್?
ಪ್ಲೇಸ್ ಈಗ ನೀವೇ ನೋಡ್ಬೋದು, ಅಲ್ಲಿ ಪದಾರ್ಥ ಇದೆ ಯಾವುದು ಒಂದು ಗಸಿ, ಮತ್ತು ಒಂದು ಚಟ್ನಿ, ಒಂದು ಉಪ್ಪಿನಕಾಯಿ, ಒಂದು ಮೆಣಸು ಅಷ್ಟೇ. ಬೇಕಾದರೆ ಮಜ್ಜಿಗೆ ಬರ್ತದೆ ಅದರೊಟ್ಟಿಗೆ.
ಇನ್ನು ಮತ್ತೆ ಇದು ಎಲ್ಲಿ ಲೊಕೇಟ್ ಆಗಿದೆ ಸರ್? ಈಗ ಬೇರೆ ಕಡೆಯಿಂದ ಬಂದವರು ಈ ವಿಡಿಯೋ ನೋಡಿ ಬರುವವರು ಲೊಕೇಶನ್ ಎಲ್ಲಿ ಬರ್ತದೆ ಸರ್?
ಬರ್ಬೋದು ಅಂತೇಳಿ ಆಲ್ರೆಡಿ ಈಗ ಒಂದು ಇದೆ, ಎಲ್ಲರೂ ಬಂದು ಈಗ ಬೆಂಗಳೂರು ಮಂಗಳೂರು ಹೈವೇ ಈ ಸೈಡ್ ಎಲ್ಲ ಬರುವವರು, ಗುರುವಾಯನಕೆರೆ ಈಚೆ ಬೆಳ್ತಂಗಡಿ ಈಚೆ ಎಲ್ಲ ಬರುವವರೆಲ್ಲ ಇಲ್ಲಿ ಬಂದು ನಮ್ಮಲ್ಲಿ ಒಂದು ಹೊತ್ತಿನ ಈ ಊಟ ಮಾಡಿಕೊಂಡೇ ಮುಂದುವರಿತಾರೆ.
ಇನ್ನು ಎಷ್ಟೊತ್ತಿಗೆ ಸರ್ ಮಧ್ಯಾಹ್ನದ ಊಟ ಎಲ್ಲ ತಯಾರು?
ಮಧ್ಯಾಹ್ನ ಅದೇ ಒಂದು ಹನ್ನೆರಡು ಮುಕ್ಕಾಲು ಮೂರುವರೆವರೆಗೆ.
ಊಟ ಬಿಟ್ಟು ಬೇರೆ ಏನು ಸಿಗ್ತದೆ ಸರ್ ಇಲ್ಲಿ?
ಊಟ ಇಲ್ಲಿ ಚಹಾ ಕಾಫಿ ತುಂಬ ದೊಡ್ಡ ಮಟ್ಟ ಅಲ್ಲ, ಸಣ್ಣದೊಂದು ಕ್ಯಾಂಟೀನ್ ಇದೆ.
ಬೆಳಗಿನ ಉಪಹಾರ ಎಲ್ಲ?
ಉಪಹಾರ ಅಕ್ಕಿ ಅಥವಾ ಬಗೆದ್ದು ಒಂದು ತಿಂಡಿ, ಇಡ್ಲಿಯ ಪಲಾವು ಮತ್ತು ಬನ್ಸ್, ಮತ್ತು ಎಂಥದ್ದು ಗೋಳಿಬಜೆ, ಪೂಡಿ ಇಂಥದ್ದೆಲ್ಲ ನಡೀತಾ ಇದೆ.
ಹ್ಮ್. ಇನ್ನು ಗ್ರಾಹಕರ ರೆಸ್ಪಾನ್ಸ್ ಹೇಗಿದೆ ಸರ್ ಇಲ್ಲಿ?
ಒಳ್ಳೆಯದಿದೆ, ಒಳ್ಳೆಯದು. ಮನೆಯ ತಿಂಡಿ ಆದ ಕಾರಣ ಎಲ್ಲರೂ ಬರ್ತಾರೆ.
Healthy food.
Healthy.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾಲ್ಕರಿಂದ ಐದು ವರ್ಷದಿಂದ ಬರ್ತಿದ್ದೇವೆ.
ಏನು ಖುಷಿ ಅನಿಸ್ತದೆ ಸರ್ ಇಲ್ಲಿ?
ಈ ಗಂಜಿ ಊಟ ಎಲ್ಲ ಭಾರಿ ಚೆನ್ನಾಗಿರ್ತದೆ, ಮನೆಯಲ್ಲಿ ಮಾಡಿದ ಹಾಗೆ ಇರ್ತದೆ.
ಮನೆಯಲ್ಲೇ ಮಾಡಿದ ಥರ.
ಗಂಜಿ ಆಗಲಿ, ಚಟ್ನಿ ಆಗಲಿ, ಮೆಣಸಾಗಲಿ ಭಾರಿ ರುಚಿಕರ ಆಗಿರ್ತದೆ. ಒಂದು ಊಟ ಮಾಡಿದರೆ ಅದು ಬೇಸಿಗೆಗಾಲದಲ್ಲಿ ಊಟ ಮಾಡಿದರೆ ಭಾರಿ ಸಂತೋಷ ಆಗುತ್ತೆ. ಒಂದು ಹೊಟ್ಟೆಗೆಲ್ಲ ತಂಪಾದ ಹಾಗೆ. ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಪ್ಯೂರ್ ಮನೆಯಲ್ಲಿ ಮಾಡಿದಂತೆ.
ಏನು ಇಷ್ಟ ಸರ್ ನಿಮಗೆ? ತುಂಬಾ ಇಷ್ಟ
ಇಲ್ಲಿ ಚಟ್ನಿ ಮತ್ತು ಪಲ್ಯ ಭಾರಿ ಇಷ್ಟ ನಮಗೆ. ಹೌದು, ಮನೆಯಲ್ಲಿ ಮಾಡಿದ್ದು ಹೌದು, ಅದನ್ನು ಜಾಸ್ತಿ ನಾಲ್ಕರಿಂದ ಐದು ವರ್ಷ.
ಮನೆಯಲ್ಲೇ ಮಾಡಿ. ಎಷ್ಟು ವರ್ಷದಿಂದ ಬರ್ತೀರಾ ಸರ್? ಇನ್ನೊಬ್ರು ಗ್ರಾಹಕರು ನಮ್ಮ ಜೊತೆ ಇದ್ದಾರೆ, ಇಪ್ಪತ್ನಾಲ್ಕು ವರ್ಷಗಳಿಂದ ಇಲ್ಲಿ ಬರ್ತಾ ಇದ್ದಾರೆ ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸುಭಾಷ್.
ಹಾ, ಈ ಹೋಟೆಲ್ನ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲಿ ಮನೆ ಊಟ ಹಾಗೆ ಇರ್ತದೆ, ಚೆನ್ನಾಗಿದೆ ಊಟ ಎಲ್ಲ. ಯಾವತ್ತೂ ಕೂಡ ಮನೆಯಲ್ಲಿ ಮಾಡಿ ತರೋದು ಇಲ್ಲಿ. ಒಳ್ಳೆ ಟೇಸ್ಟ್ ಇದೆ. ಊಟ ಮಾಡಿದರೆ ಹೊಟ್ಟೆ ಏನು ಹಾಳಾಗುವುದಿಲ್ಲ ಊಟ ಮಾಡಿದರೆ. ಮತ್ತು ಗಂಜಿ ಇದೆ, ಒಳ್ಳೆ ಗಂಜಿ ಇದೆ, ಅನ್ನ ಕೂಡ ಇದೆ, ಚೆನ್ನಾಗಿದೆ ಎಲ್ಲ.
ನೀವು ತುಂಬಾ ವರ್ಷದಿಂದ ಬರ್ತಿದ್ದೀರಲ್ಲ ಸರ್, ಆಗದ್ದು ಕೂಡ ಈಗದ್ದು ಕೂಡ ಏನಾದರೂ ಡಿಫ್ರೆನ್ಸ್ ಇದೆಯಾ ಸರ್?
ತುಂಬ ವರ್ಷ ಇಲ್ಲ ಇಲ್ಲ ಇಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಒಂದೇ ಥರ ಇದೆ.
ನೀವು ತುಂಬಾ ಇಷ್ಟಪಡೋದು ಏನು ಸರ್?
ಗಂಜಿ ಊಟ ಮಾಡ್ತೇವೆ, ಮಜ್ಜಿಗೆ ಹಾಕಿ ಊಟ ಮಾಡ್ತೇವೆ, ಅನ್ನ ಊಟ ಮಾಡ್ತೇವೆ. ಸಾಂಬಾರು ಚೆನ್ನಾಗಿದ್ರೆ ಮಸಾಲೆ ಚೆನ್ನಾಗಿ ಮನೆ ಊಟ ಮಾಡಿದ್ರೆ ಇಲ್ಲಿ ಬರ್ತದೆ.
ಒಟ್ಟಾರೆ ಮನೆಯಲ್ಲೇ ಊಟ ಮಾಡಿದಾಗೆ ಆಗುತ್ತೆ. ನಿಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಸತ್ಯಭಾಮ ಅಂತ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಹೋಟೆಲ್ಗೆ?
ನಾನು ತುಂಬ ವರ್ಷದಿಂದ ನೋಡ್ತಾ ಇದ್ದೇನೆ ಹೋಟೆಲ್. ನಾನು ಇಲ್ಲೇ ಹತ್ತಿರ ವರ್ಕ್ ಮಾಡ್ತಾ ಇದ್ದೇನೆ, ಗವರ್ಮೆಂಟ್ ಹಾಸ್ಪಿಟಲ್ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ. ನಾನು ಟಿಫಿನ್ ತರೋದ್ರಿಂದ ಇಲ್ಲಿಗೆ ಬರ್ತೇನೆ. ಫುಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಇನ್ನು ಮನೆಯಲ್ಲಿ ಮಾಡಿದಾಗೆ ಸರ್ವ್ ಮಾಡ್ತಾರೆ.
ಹಾಂ, ಮನೆಯ ಅದೇ ಇದು ಸಿಗ್ತದೆ.
ಏನೆಲ್ಲ ಐಟಮ್ಸ್ ನಿಮಗೆ ಇಷ್ಟ ಮೇಡಮ್?
ಬೇಸಿಗೆ ಕಾಲದಲ್ಲಿ ಗಂಜಿ ಕುಡಿಯೋದು ಬಹಳ ಖುಷಿ ಆಗ್ತದೆ ಇದು. ಮತ್ತು ಮನೆ ಊಟದ ಹಾಗೆ ಆಗ್ತದೆ. ಇವಾಗ ಹೊಟ್ಟೆಗೇನು ಪ್ರಾಬ್ಲಮ್ ಏನೂ ಆಗೋದಿಲ್ಲ.
ಪ್ರಾಬ್ಲಮ್ ಮನೆಯಲ್ಲೇ ಊಟ ಮಾಡಿದಾಗ ನೀವು ಯಾವಾಗಲೂ ಬಂದಾಗ ಇಲ್ಲಿ ಯಾವುದು ಜಾಸ್ತಿ ತಗೊಳ್ತೀರಿ?
ಮನೆಯ ಊಟ ಮಾಡಿದ ಅದೇ ಒಂದು. ನಾನು ಬೇಸಿಗೆ ಕಾಲ ಆದರೆ ಗಂಜಿ ತಗೊಳ್ತೇನೆ.
ಇನ್ನೊಬ್ರು ಕಸ್ಟಮರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಮಾತಾಡಿ.
ನಾವು ಇಲ್ಲೇ ಊಟಕ್ಕೆ ಬರೋದು ಮಧ್ಯಾಹ್ನ ಊಟಕ್ಕೆ. ಊಟ ಒಳ್ಳೇದಿರುತ್ತೆ, ಚೆನ್ನಾಗಿರುತ್ತೆ ಊಟ.
ಏನು ಇಷ್ಟ ಸರ್ ನಿಮಗೆ?
ಇಲ್ಲಿ ನಮಗೆ ಇವ್ರದ್ದು ಚಟ್ನಿ ಉಂಟಲ್ಲ, ತುಂಬ ಇಷ್ಟ. ಸ್ಪೆಷಲ್ ಸ್ಪೆಷಲ್ ಮಾಡ್ತಾರೆ.
ಮನೆಯಲ್ಲೇ ಊಟ ಮಾಡಿದಾಗ ಅನಿಸ್ತದೆ?
ಮನೆಯಲ್ಲಿ ಮನೆ ಊಟ ಥರನೇ ಆಗುತ್ತೆ.
ನಿಮ್ಗೆ ಏನು ಇಷ್ಟ ಸರ್, ತುಂಬಾ ಇಷ್ಟ ಆಗಿದೆ?
ಅದೇ ಚಟ್ನಿ ಮತ್ತು ಇಲ್ಲಿ ಒಂದು ಮೆಣಸು ಕೊಡ್ತಾರೆ, ತುಂಬ ಇಷ್ಟ.
ಹಾ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ಪದಾರ್ಥ ಎಲ್ಲ ನಾವೊಂದು ಒಂದು ವರ್ಷದಿಂದ ಬರ್ತಾ ಇದ್ದೇವೆ.
ಸರಿ.
ಒಳ್ಳೆ ಓಕೆ.
ಯಾಕು.
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಿ?
ಒಂದು ಮೂರು ವರ್ಷ ಆಯಿತು.
ಹೇಗೆ ಅನಿಸ್ತದೆ ಸರ್ ಫುಡ್ ಎಲ್ಲ?
ಹಾಂ, ಒಳ್ಳೆ ಊಟ, ಗಂಜಿ ಊಟ.
ಹ್ಞೂ, ಏನು ಇಷ್ಟ ಸರ್ ನಿಮಗೆ ಇಲ್ಲಿ ತುಂಬ ತಗೊಳ್ಳೋದು ಬಂದರೆ?
ನಮಗೆ ಇಲ್ಲಿ ಒಂದು ವಡೆ ಕೊಡ್ತಾರೆ, ಮತ್ತು ಒಂದು ಮತ್ತು ಒಂದು ಇದು ಚಟ್ನಿ ತುಂಬ ಇಷ್ಟ ಅದು.
ಹಾಂ ಹಾಂ ಹಾಂ, ಮನೆಯಲ್ಲೇ ಊಟ ಮಾಡಿದಾಗ ಅನಿಸ್ತದೆ ಸರ್?
ಮನೆಯಲ್ಲಿ ಮಾಡಿದಂಗೆ ಆಗ್ತದೆ.
ಮೇಡಮ್, ನಿಮ್ಮ ಹೆಸರು?
ನಯನ ಭಟ್.
ಇನ್ನು ಹೋಟೆಲ್ ಅಡುಗೆ ಎಲ್ಲ ನೀವೇ ಮಾಡೋದು ಅಂತ ಹೇಳಿದ್ರಿ ಸರ್, ಹೇಗೆ?
ಹೌದು. ಆ, ಅಂದ್ರೆ ಮುಂಚೆ ನಮ್ಮ ಅತ್ತೆ ಮಾಡ್ತಾ ಇದ್ರು, ನಾನು ಮದುವೆಗಿಂತ ಮುಂಚೆ ಅತ್ತೆ ಮಾಡ್ತಾ ಇದ್ರು. ಅದನ್ನು ನೋಡಿ ನೋಡಿ ಸಹ ನಾನು ಅವರ ಸ್ಟೈಲನ್ನು ಕಲಿತು ಈಗ ನಾನು ಅವರ ಹಾಗೆ ಮಾಡ್ತಾ ಇದ್ದೇನೆ. ಅವರಿಗೀಗ ಪ್ರಾಯ ಆಗಿದೆ, ಅದರ ನಂತರದಿಂದ ನಾನು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಹ್ಞೂ, ಏನು ಸ್ಪೆಷಲ್?
ಇವತ್ತು ಇಲ್ಲ, ನಾವು ಎಲ್ಲ ಟೈಪ್ ಇದು ಇದು ಮಾಡ್ತೇವೆ, ಸ್ಪೆಷಲ್ ಅಂತೇನಿಲ್ಲ.
ಹಾಂ ಹಾಂ
ಕಡಲೆಗಶಿ, ನಮ್ಮ ಕೊಂಕಣಿ ಸ್ಟೈಲ್ಸ್ ಇದೇನೆಲ್ಲ ಉಂಟು ಅದೆಲ್ಲ ಅಡಿಗೆಯನ್ನು ಸಾಧಾರಣವಾಗಿ ಆ ದಾಳಿ ತವೆ ಮಾಡ್ತೇವೆ.
ಹಾಂ ಹಾಂ ಹಾಂ, ದಾಳಿ ತವೆ ಎಲ್ಲ ಮಾಡ್ತಾರೆ.
ಅನ್ನಕ್ಕೆ ಅಂದ್ರೆ ಡಿಫ್ರೆಂಟ್ ಇರ್ತದೆ, ಒಂದು ಸಾರು ಇರ್ತದೆ, ಇಲ್ಲ ಒಂದು ದಿನ ಸಾಂಬಾರು, ಒಂದು ದಿನ ಆ, ಇದು ಸೊಪ್ಪಿದೇನಾದ್ರು ಹಾಗೆ ಸಾಂಬಾರು, ಹೀಗೆ ಬೇರೆ ಬೇರೆ ವೆರೈಟಿ.
ಒಟ್ಟಾರೆ ಹೇಳೋದಾದ್ರೆ ಮನೆಯಲ್ಲೇ.
ಬೇಳೆ ಹಾ ಮನೆಯದೇ. ನಾವು ಏನು ಒಂದು ಸೋಡಾ ಆಗಲಿ ಏನನ್ನು ಸಹ ನಾವು ಯೂಸ್ ಮಾಡುದಿಲ್ಲ. ನಾವು ಅದೇ ಅಡಿಗೆಯನ್ನು ನಾವು ಮನೇಲಿ ಇಟ್ಕೊಳ್ತೇವೆ, ನಾವು ಅದನ್ನೇ ನಾವು ಊಟ ಮಾಡುದು, ಬೇರೆ ಅಂತ ನಮ್ಗೇನು ಸಪ್ರೇಟ್ ಇಲ್ಲ.
ಹಾಂ ಹಾಂ ಹ್ಞೂ, ಇನ್ನು ಗ್ರಾಹಕರು ಬಂದವರು ಏನು ಹೇಳ್ತಾರೆ ಮೇಡಮ್?
ಅದೇ ನಮ್ದು ಇದು. ಗ್ರಾಹಕರಿಗೆಲ್ಲ ಇಷ್ಟ, ತುಂಬಾ ಇಷ್ಟ.
ಅದೇ ನಾವು ಬರುವಾಗ ಕೇಳಿದ್ವಿ, ಮಾಸ್ಟರ್ ಗಂಜಿ ಹೋಟ್ಲ್ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತು.
ಹ. ಅದಂದ್ರೆ ನಮ್ಮ ಮಾವ ಮುಂಚೆ ಮೇಸ್ತ್ರಿ ಇದ್ರು, ಅವ್ರು ರಿಟೈರ್ಡ್ ಆದಾಗ ಏನಾದ್ರು ಒಂದು ಕೂರ್ಲಿಕ್ಕೆ ಒಂದು ವ್ಯವಸ್ಥೆ ಬೇಕು ಅಂತ ಹೇಳಿ ಆ ಬರ್ತಾರೆ ಒಂದು ಮಗನಿಗೊಂದು, ಅವರೊಂದು ಟೈಮ್ ಪಾಸಿಗೋಸ್ಕರ ಮಾಡಿ ಮಗನಿಗೊಂದು ವ್ಯವಸ್ಥೆ ಮಾಡಿ ಕೊಟ್ಟರು.
ಹೌದು.
ಹಾಗೆ ಅವಾಗಿನಿಂದ ಅದು ಮೇಷ್ಟ್ರು. ನನ್ನ ಮನೆಯವರು ಸಹಿತ ಸ್ವಲ್ಪ ಟೈಮ್ ಟೀಚಿಂಗ್ ಮಾಡ್ತಾ ಇದ್ರು, ಇಬ್ರು ಸಹ ತಂದೆ ಮಗ ಇಬ್ರು ಟೀಚಿಂಗ್ ಆಗಿ ಮೇಷ್ಟ್ರು ಹೋಟ್ಲೆ ಅಂತ ಫೇಮಸ್ ಆದದ್ದು.
ಇನ್ನು ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದ್ರೆ ಇಲ್ಲಿ ಗಂಜಿಯನ್ನು ಒಲೆಯಲ್ಲಿ ಮಾಡೋದು ಮೇಡಮ್,
ಹೌದು, ಕಟ್ಟಿಗೆ ಒಲೆಯಲ್ಲಿ.
ಅದು ಸಹ ಒಂದು ಟೇಸ್ಟ್ ಕೊಡ್ತದೆ ಗಂಜಿಗೆ.
ಹೌದು, ನಿಜ, ಕರೆಕ್ಟ್. ಹೌದು, ಅಡಿಗೆ ಸಹ ಮನೆಯಲ್ಲಿ ಕಟ್ಟಿಗೆ, ಹೌದು, ಕಟ್ಟಿಗೆಯಲ್ಲೇ ಆಗ್ತದೆ, ಅಲ್ಲೇ ಆಗ್ತದೆ.
ಮನೆಯಲ್ಲಿ ಮಾಡಿ ಇಲ್ಲಿ ತರೋದು. ಒಂದು ಗಂಟೆಯಿಂದ ಎಷ್ಟು ತನಕ ಇರ್ತದೆ ಇಲ್ಲಿ?
ಮೂರು, ಮೂರುವರೆ, ನಾಲ್ಕು ಲಾಸ್ಟ್ ಲಾಸ್ಟ್.
ಸರಿ, thank you.
ಸರಿ.
ಮಾಸ್ಟರ್ನ ಗಂಜಿ ಊಟಕ್ಕೆ ಎಷ್ಟು ಜನ ಗ್ರಾಹಕರಿಗೆ ಇಲ್ಲಿ ಬಂದು ಗಂಜಿ ಊಟವನ್ನು ಸೇವಿಸ್ತಾರೆ, ಮತ್ತೆ ಇಲ್ಲಿ ಗಂಜಿ ಊಟ ಎಷ್ಟು ಟೇಸ್ಟ್ ಆಗಿತ್ತು ಅಂತ ಹೇಳಿದ್ರೆ ಮನೆಯಲ್ಲೇ ಊಟ ಮಾಡಿದಾಗಿತ್ತು. ಚಟ್ನಿ ಆಗಿರ್ಬೋದು, ಇಲ್ಲಿ ಮಾಡಿಕೊಡುವಂತಹ ಮೆಣಸಿನಕಾಯಿಯ ಪೋಡಿ ಆಗಿರ್ಬೋದು, ಎಲ್ಲ ಕೂಡ ತುಂಬ ಸೊಗಸಾಗಿತ್ತು. ಉಪ್ಪಿನಂಗಡಿಗೆ ನೀವು ಯಾರಾದರೂ ಬಂದರೆ ಮಾಸ್ಟರ್ ಗಂಜಿ ಊಟ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಹೇಳ್ತಾರೆ. ಇದಾಗಿತ್ತು ಫುಡ್ ರೌಂಡ್ ಅಪ್ನ ವಿಶೇಷ ಕಾರ್ಯಕ್ರಮ.
G V Motors Yamaha showroom Uppinangady. ನಮ್ಮಲ್ಲಿ ಎಲ್ಲ ರೀತಿಯ ದ್ವಿಚಕ್ರ ವಾಹನಗಳು ಲಭ್ಯ. ನಮ್ಮ ಪ್ರತಿ ಖರೀದಿಯ ಮೇಲೆ ಹೆಲ್ಮೆಟ್, ರೈನ್ ಕೋಟ್ ಅಥವಾ ಟಿ ಶರ್ಟ್, ಪೆಟ್ರೋಲ್ನಂತಹ ಉತ್ತಮ ಆಕರ್ಷಕ ಉಡುಗೊರೆಗಳು ಖಚಿತ. ಒಂದು ವರ್ಷದವರೆಗೆ ಫ್ರೀ ಸರ್ವಿಸ್, ವಾಹನದ ಮೇಲೆ ವಾರಂಟಿ ಸರ್ವಿಸ್ ಮತ್ತು ವಾರಂಟಿ ಪಾರ್ಟ್ ಲಭ್ಯ. ಪೂರ್ತಿ ಹಣ ಪಾವತಿಸಿದ ವಾಹನಗಳಿಗೆ ವಿಶೇಷ ಆಫರ್. ನಿಮ್ಮ ಹಳೆಯ ವಾಹನ ನೀಡಿ ಹೊಸ ಖರೀದಿಯ ಮೇಲೆ ವಿಶೇಷ ರಿಯಾಯಿತಿಯನ್ನು ಪಡೆಯಿರಿ. ಲೋ ಡೌನ್ ಪೇಮೆಂಟ್, ಇ ಎಂ ಐನಂತಹ ಸುಲಭ ಕಂತುಗಳು ಸೌಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಜಿವಿ ಮೋಟಾರ್ಸ್ ಯಮಹ ಶೋರೂಮ್, ಉಪ್ಪಿನಂಗಡಿ. ನಿಮ್ಮ ಕನಸಿನ ಗಾಡಿಯನ್ನು ನಿಮ್ಮದಾಗಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.